ವಸತಿ ಇಲಾಖೆ ಒಬ್ಬರು ಅಧಿಕಾರಿ ಇರ್ಬೋದು, ಅವರಿಗೆ ಡೈರೆಕ್ಟ್ ಹಣ ಕೊಟ್ಟು ಕೇಸಿಂದ ಇವತ್ತು ರೈತರ ಒಬ್ಬ ಪಂಚಾಯತಿ ಚೇರ್ಮನ್ ಮನೆ ಒಯ್ತಾನಪ್ಪ ಅಂತಂದ್ರ ಶಾಸಕನಿಗೆ ಯಾವುದೇ ತರವಾದಂತ ಬೆಲೆ ಇಲ್ಲಿ ಇಲ್ಲ. ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ.
ಸರ್ಕಾರ ಕಣ್ಣು ಮುಚ್ಚಿಕೊಂಡಿದೆ.
ಈ ಸರ್ಕಾರಕ್ಕೆ ಕಣ್ಣು ಕಿವಿ ಬಾಯಿ ಎಲ್ಲ ಮುಚ್ಕೊಂಡಿದೆ.
ಈ ಸರ್ಕಾರಕ್ಕೆ ಕಣ್ಣು ಕಿವಿ ಬಾಯಿ ಎಲ್ಲ ಮುಚ್ಕೊಂಡಿದೆ.
ಬಡವರ ಸುಲಿಗೆ ಮಾಡ್ತಕ್ಕಂಥ ಸರ್ಕಾರ ಆಗೈತಿ ನೋಡ್ರಿ. ದರೋಡೆಕೋರರ ಸರ್ಕಾರ ಅಂತಂದು ಹೇಳಕ್ ಬಯಸ್ತೀನಿ.
ಉತ್ತರ ಕರ್ನಾಟಕ ಏನೂ ಡೆವಲಪ್ಮೆಂಟ್ ಇಲ್ಲ, ಅನುದಾನ ಇಲ್ಲ, ಏನೂ ಇಲ್ಲ. ಎಲ್ಲ ನೋಡಿದ್ರಲ್ಲಿ ಭ್ರಷ್ಟಾಚಾರ.
ಅದ್ ಕೇಳ್ಬಿಟ್ರೆ ಶಾಸಕನ ಕಾಂಗ್ರೆಸ್ ಕೇಳ್ಬಿಟ್ರೆ ಅದು ಇರೋದೇನಾ, ಪಕ್ಷ ಇರೋದೇನಾ? ಹೇಳ ಹಕ್ಕಿದೆ. ಯಾತಕ್ಕೆ ಕಳಿಸಿದ್ರು ಅವ್ರನ್ನ? ಓಟನ್ನ ಹಾಕಿ ಮೂರ್ ಲಕ್ಷ ನಾಲ್ಕು ಲಕ್ಷ ಜನ ಓಟ್ ಹಾಕಿ ಗೆಲ್ಸ್ರಿ ಏನಕ್ಕೆ ಅವ್ರನ್ನ? ಏ ಕ್ಷೇತ್ರದವ್ರನ್ನ ಅಭಿವೃದ್ಧಿ ಕಾರ್ಯಕ್ರಮನ ರೂಪಿಸೋಕೋಸ್ಕರನೇ ಅವ್ರನ್ನ ಶಾಸಕರು ಮಾಡಿರೋದು.
ಇದು ನಿಜವಾಗ್ಲೂ ಬಡವ್ರ ಸರ್ಕಾರ ಅಲ್ಲ. ಜನರು ಬಹಳ ಬೇಸತ್ತಿದ್ದಾರೆ. ಎಮ್ ಎಲ್ ಎರು ಮತ್ತು ಮಿನಿಸ್ಟರ್ ಕಚ್ಚಾಟ ಇದೆ. ಎರಡು ಬಣ ಆಗಿ ಜನರಿಗೆ ಏನು ತಲುಪ್ತಾ ಇಲ್ಲ.
ಸರ್ಕಾರ ಬಿದ್ರೆ ಒಳ್ಳೆ ಸರ್ಕಾರ ರಚನೆ ಆಗ್ಲಿ ಅನ್ನೋ ಆತ್ಮವಿಶ್ವಾಸದಲ್ಲಿ ಇದ್ದಾರೆ.
ಇವತ್ತಿನ ನಮ್ಮ ರಾಜ್ಯದಲ್ಲಿ ಈ ಒಂದು ಸರ್ಕಾರ ಯಾವ ರೀತಿ ಜನರಿಗೆ ಒಂದು ಸುದ್ದಿ ಮೂಡಿಸ್ತಾರಂದ್ರೆ, ಇವತ್ತು ನಮಗೊಂದು ಈ ಇಂಥ ಸರ್ಕಾರ ಈಗ ಈ ರಾಜ್ಯಕ್ಕೆ ಏಕೆ ಹಿಂಗ್ ಮಾಡ್ತಾ ಇದೆ ಅಂತ ಒಂದು ನಮಗ ನಮ್ಮದೇ ಒಂದು ಹೋರಾಟಗಾರರಾಗಿ ನಾವು ಎಷ್ಟೇ ಹೋರಾಟ ಮಾಡಿದ್ದೇವೆ, ಆದ್ರೂ ಸಹ ಇವತ್ತು ಏನಾಗ್ತಾ ಇದೆ ಅಂದ್ರೆ ತಮ್ಮ ತಮ್ಮಲ್ಲೇನೆ ಕಚ್ಚಾಟ ಶುರುವಾಗಿದೆ. ಕಚ್ಚಾಟ ಶುರುವಾಗಿದೆಯಪ್ಪ ಅಂತಂದ್ರೆ ಇದೊಂದು ನಮಗೂ ನೋವಿನ ಸಂಗತಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ವಸತಿ ವಿಚಾರ ಇರ್ಬೋದು, ಒಂದು ಟೆಂಡರ್ ವಿಚಾರ ಇರ್ಬೋದು, ಬೇರೆ ಬೇರೆ ಇವರು ಶಾಸಕರಲ್ಲಿ ಅವರು ಅನುದಾನ ವಿಚಾರ ಇರ್ಬೋದು, ಇಂಥ ವಿಚಾರದಲ್ಲಿ ಅವರಿಗೆ ತಮ್ಮ ತಮ್ಮವರಿಗೆ ಸ್ವಪಕ್ಷದವರಿಗೆ ಸ್ವ ಪಕ್ಷದವರಿಂದಲೇ ಇಂಥ ಒಂದು ಪ- ಪ್ರಚಾರ ಅಪಪ್ರಚಾರ ಬರ್ತಾ ಇದೆ ಅಂದ್ರೆ ಇದನ್ನು ಸರಿ ಮಾಡಿಸ್ಲಿಕ್ಕೆ ಆ ಸರ್ಕಾರಕ್ಕೆ ನಿಗ್ತಾ ಇಲ್ಲ ಅಂತ ನನಗೆ ಅನಿಸಿಕೆ ಆಗ್ತಾ ಇದೆ. ಯಾಕಂದ್ರೆ ರಾಜ್ಯದ ಜನರಿಗೆ ನಾಳೆ ಏನ್ ಉತ್ತರ ಕೊಡ್ತಾರೆ ಇವರು? ಒಂದು ಒಂಬತ್ತು ನೂರು ಮನೆಗಳನ್ನ ಅನಧಿಕೃತವಾಗಿ ಒಬ್ಬ ಮಿನಿಸ್ಟರ್, ವಸತಿ ಸಚಿವ ಮಿನಿಸ್ಟರ್ ಗಮನಕ್ಕೆ ಇಲ್ಲದೆ ಇವು ಮನೆ ಬಂದಾವಂದ್ರೆ ಸರ್ಕಾರ ಮೋಸ್ಟ್ಲಿ ನಿದ್ದೆಯಲ್ಲಿ ಜಾರಿದೆ. ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ಈ ಸರ್ಕಾರಕ್ಕೆ ಕಣ್ಣು ಕಿವಿ ಬಾಯಿ ಎಲ್ಲ ಮುಚ್ಕೊಂಡಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬಡವರ ಹತ್ತಿರ ಸುಲಿಗೆ ಮಾಡಿ ಡೈರೆಕ್ಟ್ ಆಗಿ ಆ ಒಂದು ಆಡಳಿತ ಪಕ್ಷ, ಆ ಒಂದು ವಸತಿ ಇಲಾಖೆ ಒಬ್ಬರು ಅಧಿಕಾರಿ ಇರ್ಬೋದು, ಅವರಿಗೆ ಡೈರೆಕ್ಟ್ ಹಣ ಕೊಟ್ಟು ಕೇಸಿಂದ ಇವತ್ತು ರೈತರ ಒಬ್ಬ ಪಂಚಾಯತಿ ಚೇರ್ಮನ್ ಮನೆ ಒಯ್ತಾನಪ್ಪ ಅಂತಂದ್ರ ಶಾಸಕನಿಗೆ ಯಾವುದೇ ತರವಾದಂತ ಬೆಲೆ ಇಲ್ಲಿ ಇಲ್ಲ. ಒಬ್ಬ ಶಾಸಕ ಲೆಟರ್ ಕೊಟ್ಟರು ಸದ್ಯಕ್ಕೆ ಆಗಿಲ್ಲ ಅಂದ್ರೆ ಇದು ಯಾವ ತರ ಬೆಲೆ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಹೋರಾಟಗಾರ ನಾವು ಇದನ್ನ ಖಂಡನೆ ಮಾಡ್ತೇವೆ. ನಾವು ಯಾವುದೇ ತರ ಇವತ್ತು ರೈತರಿಗೆ, ಬಡವರಿಗೆ, ಕೂಲು ಕಾರ್ಮಿಕರಿಗೆ ತತ್ಕ್ಷಣ ಸರಿಯಾದಂತ ಹೌಸಿಂಗ್ ಮನೆಗಳ ಹಂಚಿಕೆ ಆಗ್ಬೇಕು. ಈಗ ಎಷ್ಟೋ ಮನೆಗಳು ಒಂದೊಂದು ಜಿ ಪಿ ಆರ್ ಎಸ್ ಹಾಕಿ ಅಲ್ಲಿಗೆ ಕಟಾಪ್ ಮಾಡ್ಯಾರ. ಎರಡು ವರ್ಷ ಆಯ್ತು, ಇನ್ನೂವರೆಗೂ ಒಂದು ರೂಪಾಯಿ ಬಿಲ್ ಬಂದಿಲ್ಲ. ದಯವಿಟ್ಟು ಈ ಸರ್ಕಾರ ಇದನ್ನ ಗಮನ ತಗೋಬೇಕು. ಅದೇ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳವ್ರಿಗೆ ಒಂದು ಭರವಸೆ ಅವರು ಹೇಳಿದರೆ, ಪದೇ ಪದೇ ಹೇಳ್ತಾ ಇದ್ದಾರೆ, ರೈತರ ಸಾಲ ಮನ್ನಾ ಮಾಡ್ತೀನಿ, ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತೇಳಿ. ಇನ್ನುವರೆಗೆ ರೈತರ ಸಾಲ ಮನ್ನಾ ಮಾಡಿಲ್ಲ. ಹಾಲಿನ ದರ ಹೆಚ್ಚಳ ಮಾಡ್ತೀನಿ ಅಂತಾರೆ, ಹೆಚ್ಚಳ ಮಾಡಿ ಪ್ಯಾಟ್ನಲ್ಲಿ ಕಡಿಮೆ ರೊಕ್ಕ ಬರ್ತಾ ಇದ್ದಾರೆ. ಇವತ್ತು ಹಾಲಿನ ದರ ರೈತರಿಗೆ ಹೆಚ್ಚಾಗಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಒಂದು ಬಾಟಲ್ ನೀರಿಗೆ ಇಪ್ಪತ್ತು ರೂಪಾಯಿ ತಗೋತಾ ಇದ್ದಾರೆ. ಒಂದು ಲೀಟರ್ ಆಕಳ ಹಾಲಿಗೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ರೂಪಾಯಿ ಇವರು ಕೊಡ್ತಾ ಇದ್ದಾರೆ. ಯಾವ ನ್ಯಾಯ?
ಬ- ಬಡವರ ಸುಲಿಗೆ ಮಾಡ್ತಕ್ಕಂಥ ಸರ್ಕಾರ ಆಗೈತಿ ನೋಡ್ರಿ. ಇದು ಆ, ದರೋಡೆಕೋರರ ಸರ್ಕಾರ ಅಂತಂದು ಹೇಳಕ್ ಬಯಸ್ತೀನಿ. ಇದು ಮತ್ತೆ ಗ್ಯಾರಂಟಿಗಳು ಎಲ್ರಿಗೂ ತಲುಪ್ತಾ ಇಲ್ಲ. ಇಂದಿರಾ ಕ್ಯಾಂಟೀನ್ಗಳು ಕರೆಕ್ಟ್ ಆಗಿ ಯೋಜನೆಗಳು ಅದು ಮಧ್ಯವರ್ತಿಗಳ ಪಾಲಾಗಿದೆ. ಅಲ್ಲಿ ಸರಿಯಾಗಿ ಊಟ ಆಗ್ತಾ ಇಲ್ಲ. ಆ, ಬಡವ್ರಿಗೆ ಏನೂ ಸಿಗ್ತಾ ಇಲ್ಲ.
ನೋಡಿ, ಮತ್ತೆ ಇವ್ರ ಕಚ್ಚಾಟಗಳು.
ಮತ್ತೆ ಇವ್ರ ಕಚ್ಚಾಟಗಳು. ಮತ್ತೆ ಯಾವುದೇ ಯೋಜನೆಗಳಿಗೆ ಹೋಗ್ಬೇಕಂದ್ರು ದುಡ್ಡು ತಗೊಂಡು ಹೋಗ್ಬೇಕು. ಮಧ್ಯವರ್ತಿಗಳ ಹಾವಳಿಯಾಗಿದೆ.
ಹಾವಳಿ.
ಸುಲಿಗೆ ದ- ದರೋಡೆಕೋರರ ಹಾವಳಿನೂ ಜಾಸ್ತಿ ಆಗಿದೆ. ಈ ಸರ್ಕಾರದಿಂದ ಯಾವಾಗ ಸರ್ಕಾರ ಬೀಳುತ್ತೋ ಏನೋ ಅಂತಂದು ಸಾಮಾನ್ಯ ಜನರಲ್ಲಿ ಒಂದು ಹುಮ್ಮಸ್ಸಿದೆ. ಸರ್ಕಾರ ಬಿದ್ರೆ ಒಳ್ಳೆ ಸರ್ಕಾರ ರಚನೆ ಆಗ್ಲಿ ಅನ್ನೋ ಆತ್ಮವಿಶ್ವಾಸದಲ್ಲಿ ಇದ್ದಾರೆ.
ನೋಡಿ ಸರ್, ಈ ಸರ್ಕಾರ ಏನಿದೆ ಅಂದ್ರೆ ಬಡವರ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ಬಡವರ ಸರ್ಕಾರ ಅಲ್ಲ. ಜನರು ಬಹಳ ಬೇಸತ್ತಿದ್ದಾರೆ. ಇನ್ನೊಂದು ಎಮ್ ಎಲ್ ಎರು ಮತ್ತು ಮೇಸ್ಟರ್ ಕಚ್ಚಾಟ ಇದೆ. ಎರಡು ಬಣ ಆಗಿ ಜನರಿಗೆ ಏನು ತಲುಪ್ತಾ ಇಲ್ಲ.